ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಮಹೀಂದ್ರನ ಇದು?
ಹಾಂ, ಮಹೀಂದ್ರ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 11 ಮಾಡಲ್ ರೀ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಸ್ಕೂಲ್ ಹೆಸರು ಮ್ಯಾಗ ಐತೆ ರೀ ಸರ್, ನಮ್ಮ ಹೆಡ್ ಮಾಸ್ಟರ್.
ಸ್ಕೂಲ್ ಹೆಸರು ಇದೆಯಾ?
ಹೌದು ರೀ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಇದು?
ಏನ್ರಿ ಸರ್?
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ ಇವಾಗ ಅಷ್ಟೊಂದು ನೋಡಿಲ್ಲ ಸರ್, ಸೂಟಿ ಕೊಟ್ರಲ್ಲ ಸರ್.
ಹಾಂ ಹಾಂ
ನಮ್ಮ ಐಡಿಯಾ ಇಲ್ರಿ ಅದು, ಏನು ಹೆಚ್ಚು ಓಡಿಲ್ಲ.
ಟೈರ್ ಎಲ್ಲ ಚೆನ್ನಾಗಿದಾವ?
ದಿನ ಹಾಂ, ಎಲ್ಲ ಚೆನ್ನಾಗಿದಾವೆ ರೀ ಸರ್.
ಓನರ್ ಎಷ್ಟು ಅಂದ್ರೆ ಇದು?
ಓನರು ಸೆಕೆಂಡು ಓನರ್ ಸರ್, ಅದೇ ನಮ್ಮ ಸರ್ ಹೆಸರು ಮ್ಯಾಗ ಅದ.
ಓಕೆ ಓಕೆ, ಇದು ಎಷ್ಟು ಸೀಟರ್ ಗಾಡಿ?
ಹಾಂ ಸರ್.
ಎಷ್ಟು ಸೀಟರ್ ವೆಹಿಕಲ್?
ಸೀಟಾ?
ಹಾಂ.
32 ಸರ್.
32 ಸೀಟ್ರಾ?
ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್?
ಗುರ್ಮಿಟ್ಕಲ್ ಸರ್.
ಯಾವುದು?
ಗುರ್ಮಿಟ್ಕಲ್. ಹಾಂ ಸರ್.
ಜಿಲ್ಲೆ ಯಾವುದು?
ಯಾದಗಿರಿ ಸರ್, ತಾಲೂಕು ಜಿಲ್ಲಾ ಯಾದಗಿರಿ ಸರ್.
ಯಾದಗಿರಿ ಜಿಲ್ಲೆ ಗುಂಟೂರು ತಾಲೂಕಾ?
ಹಾಂ.
ಎಷ್ಟು ಹೇಳ್ತಿದ್ದೀರಿ ಗಾಡಿಗೆ ರೇಟು?
ಹಾಂ ಸರ್, 4.60 ಹೇಳಿದ್ವಿ ಸರ್.
ಹಾಂ.
ಏನಾನ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
4.67 ಜನ ಹೆಚ್ಚು ಕಮ್ಮಿ ಮಾಡ್ತೀರಾ?
ನಾವು 5.90ಕ್ಕೆ ತಂದಿದ್ದೀವಿ ಸರ್.
ಹಾಂ ಹಾಂ.
ಒಂದು ವರ್ಷ ಆಯಿತು.
ಹಾಂ.
4.67 ಸರ್.
ಓಕೆ ಓಕೆ, ಬಟ್ ಗಾಡಿ ಡೆಂಟು ಸ್ಕ್ರಾಚಸ್ ಇಲ್ಲ ತಾನೆ ಗಾಡೀಲಿ?
ಹಾಂ, ಎಲ್ಲ ಓಕೆ ಇದೆ ಸರ್.
ಎಲ್ಲ ಓಕೆ ಇದೆಯಾ?
ಹಾಂ, ಎಲ್ಲ ಓಕೆ ಇದೆ ಸರ್.
ಎಕ್ಸ್ಟ್ರಾ ಫಿಟ್ ಏನಿಲ್ಲ ತಾನೆ ಗಾಡಿ ಒಳಗಡೆ?
ಹಾಂ ಸರ್.
ಎಕ್ಸ್ಟ್ರಾ ಫಿಟೆಡ್ ಏನಿಲ್ಲ ತಾನೆ? ಹಾಂ.
ಹಾಂ ರೀ.
ಎಕ್ಸ್ಟ್ರಾ ಫಿಟೆಡ್ ಏನಿಲ್ಲ ತಾನೆ ಗಾಡೀಲಿ?
Extra fitting?
ಹಾಂ.
ಹಾಂ, ಏನಿಲ್ಲ ರೀ ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಅದೇ 4.67 ಇದ್ವಿ.
4.60 ಫೈನಲ್ ಅಣ್ಣ?
ಫೈನಲ್ ಅದು ಏನಾನ ಹೆಚ್ಚು ಕಮ್ಮಿ ಮಾಡಮ್ರಿ, 10-20.
ಒಂದು 10-20 ಸಾವಿರ.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ರೀ, ಓಕೆ ರೀ sir.
Thank you.
Okay ರೀ.